Hi all, welcome back to my channel Rakshitha Vlogs. ಇವತ್ತು ಬೆಳಿಗ್ಗೆ ಸೆವೆನ್ ಏಯ್ಟ್ ಓ ಕ್ಲಾಕಿಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಮನೆ ಬಿಟ್ವಿ, ಇವಾಗ ಮಮ್ಮಿ ಮನೆಗೆ ಹೋಗ್ತಾ ಇದ್ದೀವಿ. ಚಂದನ್ನ ಹಂಗೆ ಆನ್ the way drop ಮಾಡಿ ಹೋಗೋಣ ಅಂತ.
ಬಿಟ್ಟಾಗ ಏಯ್ಟ್ ಓ ಕ್ಲಾಕ್ ಆಗಿತ್ತು. ಸೊ ಆಲ್ಮೋಸ್ಟ್ ಟ್ವೆಂಟಿ ಫೈವ್ ಮಿನಿಟ್ಸಲ್ಲೇ ಬಂದಿದ್ದೀವಿ. ಟ್ರಾಫಿಕ್ ಎಲ್ಲ ಏನೂ ಇಲ್ಲ. ಟ್ವೆಂಟಿ ಫೈವ್ ಮಿನಿಟ್ಸ್ ಅಷ್ಟೊತ್ತಿಗೆ ಬಂದ್ವಿ. ಇವಾಗ ಇನ್ನೇನು ರೀಚ್ ಆಗ್ತೀವಿ ಮನೆ ಹತ್ರ.
ನಮ್ಮ ಚಿಕ್ಕಪ್ಪ ಮನೇಲಿ ಅಡುಗೆ ಮಾಡಿಸ್ತಾಯಿದ್ರು, ಇಲ್ಲಿ ಊಟ ಆ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಮದುವೆ ಆದಮೇಲೆ ಬೀಗ್ರೂಟ ಅಂತ ಮಾಡ್ತಾರಲ್ಲ, ಬೀಗ್ರೂಟ ಮತ್ತು ದೇವರೆಲ್ಲ ಮಾಡಿ ಮರಿಯೆಲ್ಲ ಕಟ್ ಮಾಡಿದರು, ಅದಕ್ಕೋಸ್ಕರ.
ದಿಹಾನ್ ಬಂದವ ನಮ್ಮ
ಮರಿ ಕಟ್ ಮಾಡೋದು.
ಅಲ್ಲ ದಿಹಾನು
ಹಾ, ಮರಿ ಕಟ್ ಮಾಡೋದ್ರ ಹೋಗೋ ನೋಡ್ಕೊಬರಕ್ಕೆ.
ನಾನ್ ಬಂದಿಲ್ಲ ಅಂತ ಹೇಳು. ಚೆನ್ನಾಗಿದೆ ಇಡ್ಲಿ.
ನಮ್ಮ ಅತ್ತೆದಿರೆಲ್ಲ ನಿನ್ನೆ ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಂಡ್ರು, ಎಲ್ಲ ಒಂದೊಂದು ಅಂತ ಅದನ್ನು ತೋರಿಸ್ತಾಯಿದ್ರು. ಎಲ್ಲ ಶಾಪಿಂಗ್ ಹೋಗಿದ್ರಂತೆ. ಸೊ ಅದಕ್ಕೆ ನಾನೊಂದು ವೀಡಿಯೋ ಇರಲಿ ಅಂತ ಮಾಡಿಕೊಂಡೆ. ತೋರಿಸ್ತಾ ಇದ್ರಲ್ಲ ಹಾಗೆ ವೀಡಿಯೋ ತಕ್ಕೊಂಡೆ. ಎಲ್ಲ ಕಲರ್ಸೂ ಅಷ್ಟೇ ಚೆನ್ನಾಗಿತ್ತು. ಒಂದು ನಾಲ್ಕೈದು ಸ್ಯಾರಿ ಏನೋ ತೊಗೊಂಡಿದ್ರು, ಚೆನ್ನಾಗಿತ್ತು. ನನಗೆ ಎಸ್ಪೆಷಲಿ ಈ ಕಾಂಬಿನೇಷನ್ ಎಲ್ಲೋ ಬ್ಲ್ಯಾಕ್ ಇಷ್ಟ ಆಯಿತು. ಇದಾದಮೇಲೆ ಇವಾಗ ಟಿಫನ್ ರೆಡಿ ಆಗಿತ್ತು. ಟಿಫನ್ಗೆಲ್ಲ ಕುತ್ಕೋತಾ ಇದ್ದೀವಿ. ಟಿಫನ್ಗೆ ಚಿತ್ರಾನ್ನ ಮತ್ತು ಲಿವರ್ ಫ್ರೈ ರೆಡಿ ಆಗಿತ್ತು. ನಾವು ಬೆಳಗ್ಗೆ ಬೇಗನೆ ಬಿಟ್ವಲ್ಲ, ಬ್ರೇಕ್ಫಾಸ್ಟ್ ಅದೆಲ್ಲ ಏನು ಮಾಡ್ಕೊಂಡು ಬಂದಿರಲಿಲ್ಲ, ಎಲ್ಲ ಇಲ್ಲಿ ತಿನ್ನಿಸ್ಕೊಳ್ಳೋಣ ಅಂದ್ಕೊಂಡು ಬಂದ್ವಿ, ಬೇಗನೆ ಬಂದ್ವಿ. ಇಲ್ಲ ಅಂತಂದರೆ ತಿರ್ಗಾ ಲೇಟ್ ಆಗೋದ್ರೆ ಟ್ರಾಫಿಕ್ಕು ಅದು ಇದು ಯಾಕೆ ಅಂತ ಬೇಗ ಬಂದರೆ ಸ್ವಲ್ಪ ಬೇಗ ಇದ್ದು ಹೋದಂಗೆ ಆಗುತ್ತೆ ಅಂತ ಬೇಗ ಹೋದ್ವಿ. ನಮ್ಮ ದಿಹಾಂದಂತೂ ಎಲ್ಲರೂ ಇದ್ದಾಗ ಏನಾದರೂ ಒಂದೊಂದು ಒಂದು ಇರುತ್ತೆ ಬೇಡಿಕೆ ಆ ಥರದ್ದು. ಇವಾಗ ಇಡ್ಲಿ ಬೇಕು ಅಂತ ಇಡ್ಲಿ ತಂದಿದ್ರು. ಇಡ್ಲಿನೂ ಇಡ್ಲಿ ಬೇಡ ಚಿತ್ರಾನ್ನ ಬೇಕು ಅಂತ ಅವನ್ನ ಹಠ ಮಾಡ್ತಾಯಿದ್ದ. ಅದಕ್ಕೆಲ್ಲ ಕನ್ವಿನ್ಸ್ ಮಾಡ್ತಾಯಿದ್ದಾರೆ. ನಾನೇನಾದರೂ ದಿಹಾನ್ಗೆ ಏನಾದರೂ ಇದು ಮಾಡೋಕ್ಕೋದ್ರೆ ಶ್ರೇಯಸ್ ಬಂದ್ಬಿಡ್ತಾನೆ, ಏನಕ್ಕೆ ಹಂಗಂತೆ ಹಿಂಗೆ ಮಾಡ್ತೀಯ ಅನ್ಲಿ ಬಿಡು ಆ ಥರ ಎಲ್ಲ. ಸಪೋರ್ಟ್ ಜಾಸ್ತಿ ಇರೋದ್ರಿಂದ ಅಲ್ಲಿ ನಮ್ಮ ಮನೇಲಿ ಬಂದರೆ ನಾವು ಒಬ್ಬಳೇ ಎಲ್ಲ ಹೆಂಗೋ ಮ್ಯಾನೇಜ್ ಮಾಡ್ಕೊಳ್ಬೋದು.
ಇವಾಗ ಹೆಂಗೋ ಅಂದರೆ ಒಂದು ಸ್ವಲ್ಪ ತಳ್ತಾ ಇದ್ದ, ಆಮೇಲೆ ಕನ್ವಿನ್ಸ್ ಆದ, ಅವನೇ ಊಟ ಮಾಡ್ತಾ ಇದ್ದಾನೀಗ.
ಮಾಮ ಹೆಂಗೈತೋ ಚಿತ್ರಾನ್ನ? ಎಂತ ದಿವಸ ಮರುಳಿ ಅಲ್ಲ. ನೀವ್ಯಾರು ಲಿವರ್ ತಿನ್ನಲ್ವಾ? ಮಟ್ ಮಟನ್ ಲಿವರ್ನಾ? ಮಟನ್ ಲಿವರ್ ಚಿಕನ್ ಏ ಮಟನ್ ಹೌದಾ? ಅಲ್ಲ, ನಂಗೆ ಸ್ಮೆಲ್ ಹಂಗ ಅನ್ಸ್ತಾ ಇತ್ತು.
ಮಟನ್ ತರ ಅನ್ನಿಸ್ತು.
ಸಂಡೆ ಅಯ್ಯ, ಮಟನ್ ಲಿವರ್ ಅಷ್ಟಿಷ್ಟ ಆಗಲ್ಲ ಅಂತ ಹೇಳ್ತಾ ಇರೋದು. ನೀನ್ ಯಾಕೋ ಇಷ್ಟೇ ಇಷ್ಟ ಹಾಕೊಂಡಿದ್ಯಾ?
ಹ್ಮ್.
ನೀನ್ ತಿನ್ನೋದ್ ನೋಡ್ಬೇಕಿರು. ನೀನ್ ಅವನ್ ತರನೇನೇನೋ ಒಂದೊಂದೇ ಕಾಳು ಎತ್ಕೊಂಡು ಇಷ್ಟಿಷ್ಟೇ ಇಷ್ಟಿಷ್ಟೇ.
ಏನು?
ಇವಾಗ ವಿಡಿಯೋಗಂತ ಇಷ್ಟು ದೊಡ್ಡದು ಎತ್ಕೊಂಡವನೆ.
ಓಲಿ ಹೋಗ ಕಡೆ.
ಸುಮ್ಮನೆ ಆಯ್ತು.
ಸುಮ್ಮನೆ ಇದ್ದೀನಿ.
ಅವ್ರಿಗೆ ಯಾರಿಗೂ ಗೊತ್ತೇ ಇಲ್ಲ ನಾನು ಇಷ್ಟೊಂದು ತಿಂತೀನಿ ಅಂತ.
ಕುಶಲ್ ಕಾಂಬಿನೇಷನ್, ಇಷ್ಟೊಂದು ಕಾಂಬಿನೇಷನ್.
ಏನು ರಿವ್ಯೂ ಆಮೇಲೆ ಮಧ್ಯಾಹ್ನ ಕೊಡ್ತೀನಿ.
ಮಧ್ಯಾಹ್ನ ಏನು ಮೆನು?
ಬಿರಿಯಾನಿ,
ಬಿರಿಯಾನಿ ಆಲೇ ರೆಡಿ ಆಗೈತೆ.
ಅಲ್ಲ, ಏನೇನ್ ಮೆನ್ಯೂ ಅಂತ, ಏನೇನು ಅಂತ.
ತಲೆ ಮಾಂಸ,
ಚಿಕನ್ ಫ್ರೈ, ಬಿರಿಯಾನಿ. ಚಿಕನ್ ಬಿರಿಯಾನಿನ ಮಟನ್ ಬಿರಿಯಾನಿ?
ಪಾಯಸ, ಒಬ್ಬಟ್ಟು,
ಒಬ್ಬ
ಈರುಳ್ಳಿ, ಬೆಳ್ಳುಳ್ಳಿ.
ಬೆಳ್ಳುಳ್ಳಿನೇ ಇಕ್ತಿಯಾ? ಈರುಳ್ಳಿ.
ಬೆಳ್ಳುಳ್ಳಿ ನಮ್ ಕಡೆ ಇಕ್ತಾರೆ.
ಸೌತೆಕಾಯಿ, ಕ್ಯಾರೆಟ್, ಈರುಳ್ಳಿ.
ಆ್ಯಸ್ ಯೂಶ್ವಲ್ ನಾನು ಸ್ಯಾರಿ ಡ್ರ್ಯಾಪಿಂಗ್, ಮೇಕಪ್ ಅದೆಲ್ಲ ಮಾಡ್ತಾಯಿದ್ದೆ. ಅವ್ರು ಹಿಂದಿನ ದಿವಸನೇ ಹೇಳಿದರು, ನೀವು ಬಂದಿದ ತಕ್ಷಣ ಫೋನ್ ಮಾಡಿ ಬರ್ತೀನಿ ನಾನು ಅಂತ, ರೆಡಿ ಎಲ್ಲ ಆಗೋದಕ್ಕೆ. ನಾನು ಇವಾಗ ಮೆಸ್ಸಿ ಬ್ರೇಡ್ ಥರ ಹಾಕೋಣ ಅಂದ್ಬಿಟ್ಟು ಅದನ್ನು ಹಾಕ್ತಾಯಿದ್ದೆ. ಇವ್ರ ಕೂದಲೇ ತುಂಬ ಚೆನ್ನಾಗಿತ್ತಲ್ವ, ಅದಕ್ಕೆ ನನಗೆ ಎಕ್ಸ್ಟೆನ್ಷನ್ ಅದೆಲ್ಲ ಏನೂ ಬೇಕಾಗಲಿಲ್ಲ, ಅದರಲ್ಲೇ ಚೆನ್ನಾಗಿ ಹಾಕ್ಬೋದಾಗಿತ್ತು. ಫಸ್ಟು ಗಂಟು ಹಾಕೋಣ ಅಂತ ಅಂದ್ಕೊಂಡಿದ್ದು, ಆಮೇಲೆ ಬೇಡ ಇದೇ ಥರನೇ ಹಾಕೋಣ ಅಂದ್ಬಿಟ್ಟು ಹಾಕಿದೆ. ಚೆನ್ನಾಗಿ ಬಂದಿತ್ತು ಔಟ್ಪುಟ್. ಅವ್ರು ಫಸ್ಟೇ ಕರ್ಲಿ ಹೇರ್ ಇರೋದ್ರಿಂದ ಸ್ವಲ್ಪ ತಿಕ್ಕಾಗಿತ್ತಲ್ಲ, ಚೆನ್ನಾಗಿ ಬಂದಿತ್ತು. ಇದಾದಮೇಲೆ ಅವ್ರ ಕಡೆನೂ ಎಲ್ಲ ಬರೋರೆಲ್ಲ ಇದ್ದರು, ಹುಡುಗಿ ಕಡೆ ಹುಡುಗ ಕಡೆ ಎಲ್ಲ ನಾನ್ ವೆಜ್ ಫಂಕ್ಷನ್ಗೆಲ್ಲ ಇನ್ವೈಟ್ ಮಾಡಿದರು. ಸೊ ಎಲ್ಲ ಈಚೆನೂ ಚೇರ್ ಹಾಕಿದ್ರು ನಮ್ಮ ಮನೆ ಹತ್ರ ಎಲ್ಲ, ಅಲ್ಲೂ ಕೂತಿದ್ದಾರೆ. ಇನ್ನು ಊಟ ಟೈಮ್ ಆಯಿತು ಅಂತಂದರೆ ಎಲ್ಲ ಇವಾಗ ಒನ್ ಓ ಕ್ಲಾಕ್ ಆಯಿತು ಅಂದರೆ ಎಲ್ಲ ಬರೋಕ್ಕೆಲ್ಲ ಸ್ಟಾರ್ಟ್ ಆಗ್ತಾರೆ. ಅವರು ಊರಿಂದ ಬರಬೇಕಾಗಿತ್ತು ಹುಡುಗಿ ಕಡೆಯವರು. ಇವಾಗ ಎಲ್ಲರೂ ಆಲ್ಮೋಸ್ಟ್ ಬಂದರು ಅವ್ರ ಕಡೆನೂ.
ಸೊ ಅದಕ್ಕೆ ಎಲ್ಲ ಸ್ವಲ್ಪ ಜನ ಮೇಲ್ಗಡೆ ಕೂತ್ಕೊಳ್ಳೋದಕ್ಕೆ ಲೇಡೀಸ್ನೆಲ್ಲ, ಜೆಂಟ್ಸ್ಗೆಲ್ಲ ಫಸ್ಟ್ ಪಂಕ್ತಿಗೆಲ್ಲ ಊಟ ಕುಣಿಸಿ ಆ ಥರ ಮಾಡ್ಕೋತಾ ಇದ್ವಿ. ಸ್ವಲ್ಪ ಹೋಗ್ತಾ ಹೋಗ್ತಾ ರಶ್ಶೇ ಆಗೋಯ್ತು. ಸೊ ಅದಕ್ಕೆ ನಾವು ಎಲ್ಲ ಮೇಲ್ಗಡೆ ರೂಮಲ್ಲೇ ಇದ್ವಿ ಸ್ವಲ್ಪ ಕಮ್ಮಿ ಆಗೋವರೆಗೂ. ನನ್ನ ತಂಗಿ ಮತ್ತು ಪಾಪು ಅವರೆಲ್ಲ ಬಂದಿದ್ದರು. ಅವನೆಲ್ಲರೂ ಇದ್ದಿದ್ದು ನೋಡ್ಬಿಟ್ಟು ಕಿರ್ಚ್ಕೊಂಬಿಟ್ಟು ಅಳ್ತಾ ಇದ್ದ ಅವನು. ಆಮೇಲೆ ಒಂದು ಸ್ವಲ್ಪ ಹೊತ್ತು ಸರಿ ಹೋದ. ಎಷ್ಟೊಂದು ದಿವಸ ಆದಮೇಲೆ ಬಂದಿದ್ದು, ಮದುವೆಗೂ ಬರೋಕ್ಕಾಗಿಲ್ಲ, ಪಾಪು ಹುಷಾರಿರಲಿಲ್ಲ ಅಂತ. ಇವಾಗ ಆರಾಮಾಗಿದ್ದಾರೆ. ಸೊ ಅದಕ್ಕೇ ಅದು ಕಮೆಂಟಲ್ಲಿ ಕೇಳಿದ್ರಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಇವಾಗ ಆರಾಮಾಗಿದ್ದಾನೆ, ಆಟ ಆಡ್ಕೊಂಡಿದ್ದ. ಮಕ್ಕಳಿಗೆಲ್ಲ ಊಟ ಮಾಡಬೇಕಾಗಿತ್ತಲ್ವ, ಬಿರಿಯಾನಿ ಆ ಥರದ್ದೆಲ್ಲ ಖಾರ ಇರುತ್ತೆ ಕೆಳಗಡೆ ಅಂದ್ಬಿಟ್ಟು ಸ್ವಲ್ಪ ಅನ್ನನೇ ಮಾಡಿದ್ದೆ. ಇಲ್ಲೇ ಮೇಲ್ಗಡೆ ಕಿಚನಲ್ಲಿ ಅನ್ನ ಮಾಡಿಬಿಟ್ಟು ಅನ್ನ ತುಪ್ಪ ಆ ಥರದ್ದೇನಾದರೂ ತಿನ್ಸೋಣ ಅಂತ. ಬಿರಿಯಾನಿ ತಿನ್ನಂಗ್ರೆ ಸ್ವಲ್ಪ ತಿನ್ನಲಿ, ಹೊಟ್ಟೆ ತುಂಬ ಊಟ ಮಾಡಿಸಿ ಮಲಗಿಸೋಣ ಅಂತ ಅಂದ್ಕೊಂಡಿದ್ದೆ. ಇವಾಗ ಇವರೆಲ್ಲ ಒಂದು ಗ್ರೂಪ್ ಕುತ್ಕೊಂಡು ಮಾತಾಡ್ತಾಯಿದ್ರು. ನಾನು ಕೆಳಗಡೆ ಹೋಗ್ಬೇಕಾಗಿತ್ತು, ಅಷ್ಟೊತ್ತು ನಕ್ಷಿತ್ನ ಮಲಗಿಸ್ತಾ ಇದ್ದೆ. ಆಮೇಲೆ ನಮ್ಮ ಯಜಮಾನ್ರು ಅವರೆಲ್ಲ ಬರ್ತಾಯಿದ್ರು, ಅವರು ನಮ್ಮ ಅತ್ತೆ ಅವರೆಲ್ಲನೂ ಬಂದರು. ನಮ್ಮ ಅತ್ತೆನೂ ಬಂದರು. ನಮ್ಮ ಅತ್ತೆ ಬರೋಷ್ಟೊತ್ತಿಗೆ ಟೂ ಓ ಕ್ಲಾಕ್ ಮೇಲೇ ಆಗಿತ್ತು ಟೈಮು. ಊಟದ ಹತ್ರ ಫುಲ್ಲು ರಶ್ ಇದ್ದಿದ್ದರಿಂದ ಸೊ ಇಲ್ಲೇ ವೆಯ್ಟ್ ಮಾಡಿಕೊಂಡು ಇಲ್ಲೇ ಮಾತಾಡಿಕೊಂಡು ಕುತ್ಕೊಂಡಿದ್ವಿ ನಾವು. ಈ ಥರ ಎಲ್ಲ ರೋ ಎಲ್ಲ ಹಾಕ್ಸಿ ಅರೇಂಜ್ ಮಾಡಿದರು. ಆ ಕಡೆ ಸ್ವಲ್ಪ ವೆಜ್ ಎಲ್ಲ ಇತ್ತು. ನಮ್ಮ ಯಜಮಾನ್ರು ಬಂದರು, ಹಾಗೆ ಆ್ಯಸ್ ಯೂಶ್ವಲ್ ಹಾಗೆ ಮಾತಾಡಿಕೊಂಡು ಕುತ್ಕೊಂಡಿದ್ವಿ. ಇವನು ನನ್ನ ವೀಡಿಯೋ ಎಲ್ಲ ನೋಡ್ತೀನಿ ಅಂತೆಲ್ಲ ಹೇಳಿದ್ನಲ್ಲ ಲಾಸ್ಟ್ ವ್ಲಾಗಲ್ಲೇ, ಹಾಗೆ ಅವನಿಗೆ ಕಾಮಿಡಿ ಮಾಡ್ಕೊಂಡು ಮಾತಾಡ್ಕೊಂಡಿದ್ವಿ. ಇವಾಗ ಹಂಗೆ ತುಂಬ ರಶ್ ಇತ್ತು. ಅದಾದಮೇಲೆ ನಾವೆಲ್ಲ ಊಟ ಆದಮೇಲೆ ಇನ್ನೊಂದು ಲೈನ್ ಏನೋ ಇತ್ತು. ಅದಾದಮೇಲೆ ಫುಲ್ ಫ್ರೀ ಆದ್ವಿ. ಇವಾಗ ಟೀ ಎಲ್ಲ ಮಾಡೋಣ ಅಂದ್ಬಿಟ್ಟು ಮತ್ತು ನನ್ನ ತಂಗಿ ಹಂಗೆ ಫೋನ್ ತೊಗೊಬೇಕು ಅಂತೇನೋ ಪ್ಲ್ಯಾನ್ ಮಾಡ್ತಾಯಿದ್ರು. ಜಸ್ಟ್ ನೋಡ್ಕೊಂಬರೋಣ ಅಂತ ನನ್ನ ತಮ್ಮ ಅಲ್ಲೇ ನಿಯರ್ ಬೈ ಅದು ಹೊಸ ಅಂಗಡಿ ಆಗಿದೆ, ಅಲ್ಲೊಂದು ಸತಿ ಹೋಗಿ ಕೇಳಿಕೊಂಡು ವಿಚಾರಿಸ್ಕೊಂಡು ಬರೋಣ ಬನ್ನಿ ಅಂತ
Phone condition is very bad. ಊಟ ಮಾಡ್ದ?
ನಾನು ಊಟ ಮಾಡಿದೆ.
ಕರೆದ.
ಏನ್ ತಿಂದೆ?
ಚಿತ್ರಾನ್ನ.
ಅನ್ನ ಸಾರು.
ಬಿರಿಯಾನಿ
ತಿಂದಿಲ್ಲ.
ಅಲ್ಲಿ ಯಾರು ತಿಂದಿದ್ ಮತ್ತೆ?
ನಾನು ತಿಂದಲ್ಲ, ಫಿನಿಶ್ ಮಾಡಿಲ್ಲ. ತಿಂದೆ, ಫಿನಿಶ್ ಮಾಡಿ.
ಲಾಸ್ಟಲ್ಲಿ ಹುಡುಗ ಹುಡುಗಿ ಅವರೂ ಊಟಕ್ಕೆಲ್ಲ ಕುತ್ಕೊಂಡಿದ್ರು. ನಮ್ಮ ಅತ್ತೆದಿರು ಅವರೂ ಎಲ್ಲ ಹೊರಟರು ಒಬ್ಬೊಬ್ಬರೇ. ಅವರು ಟೆನ್ ಡೇಸಿಂದ ಇಲ್ಲೇ ಇದ್ದರು. ಸೊ ಇವ್ರೂ ಅಷ್ಟೇ, ನಮ್ಮ ಅತ್ತೆ ಅವರೆಲ್ಲ ಹೊರಟರು. ಮತ್ತು ಸಿರಿನೂ ಅಷ್ಟೇ ಇವತ್ತು ಅವಳು ಮನೆಗೆ ಹೋಗ್ತಾಳೆ. ಇವಾಗ ಫೋನ್ ನೋಡ್ಕೊಂಬರೋಣ ಅಂತ ಹೇಳಿ ನಾನು ಅಲ್ಲಿ ಹೋಗಿ.
ಇವಾಗ ಬಸವೇಶ್ವರ ನಗರಲ್ಲಿರೋದು ಈ ಶಾಪ್. ನನ್ನ ನಮ್ಗೆ ಗೊತ್ತಿರೋ ಅಂಗಡಿನೋ ಇಲ್ಲ ಅಂದರೆ ಹೊಸ ಅಂಗಡಿ ಆಗಿದೆ ಅಂತ ಕರ್ಕೊಂಡು ಹೋದಾಗ ಗೊತ್ತಿರೋರೇ ಅನಿಸುತ್ತೆ. ಸೊ ಇಲ್ಲಿ ಹೋದ್ವಿ, ಜಸ್ಟ್ ಒಂದು ವಿಚಾರಿಸ್ಕೊಂಬರೋಣ ಏನು ಎತ್ತ ಅಂದ್ಬಿಟ್ಟು. ಅವಳು ಐಫೋನ್ ಫಿಫ್ಟೀನ್ ಏನೋ ತೊಗೋಬೇಕು ಅಂತ ಅಂದ್ಕೊಂಡಿದ್ಲು. ಬಟ್ ಅಲ್ಲಿ ಹೊಸ ಅಂಗಡಿ ಆಗಿರೋದ್ರಿಂದ ಸ್ವಲ್ಪ ಇವಾಗ ಅವರು ಎಲ್ಲ ಇವತ್ತೇ ಓಪನ್ ಆಗಿದ್ದಿದ್ದು ಅವತ್ತೇ. ಸೊ ಅಲ್ಲಿ ಸ್ವೀಟೆಲ್ಲ ಕೊಟ್ಟರು, ಅಲ್ಲಿ ತಿನ್ಕೊಂಡು ಒಂದು ಸ್ವಲ್ಪ ಅದೆಲ್ಲ ವಿಚಾರಿಸ್ಕೊಂಡು ಬಂದ್ವಿ, ತೊಗೊಂಡ್ಲಿಲ್ಲ. ಇದು ಅದಾದಮೇಲೆ ಸಿರಿನೂ ಅಷ್ಟೇ ಮನೆಗೆ ಹೋಗೋದಕ್ಕೆ ರೆಡಿ ಆಗಿದ್ಲು. ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.